ಸಿಲಿಕಾನ್ ಮೊಬೈಲ್ ಸ್ಕ್ವೇರ್, ಮಲ್ಲಂದೂರು ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ನಿಮ್ಮ ಮನೆಯ ಗೃಹೋಪಯೋಗಿ ವಸ್ತುಗಳಾದ mixie, water purifier, TV, washing machine ಸೇರಿದಂತೆ ಎಲ್ಲಾ ಕಂಪನಿಗಳ ಮೊಬೈಲ್ಗಳು ಒಂದೇ ಸೂರಿನಡಿ ದೊರೆಯುವ ಏಕೈಕ ಅಂಗಡಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್. ಉತ್ತಮ ಗುಣಮಟ್ಟದ ಕೀಪ್ಯಾಡ್ ಮೊಬೈಲ್ನಿಂದ ಆರಂಭವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಐಫೋನ್ಗಳವರೆಗೆ ನಮ್ಮಲ್ಲಿ ಲಭ್ಯವಿದೆ. ಐಫೋನ್, ನಥಿಂಗ್, ಒನ್ ಪ್ಲಸ್ ಮೊಬೈಲ್ಗಳ ಆಥರೈಸ್ಡ್ ಡೀಲರ್ಸ್. ಎಲ್ಲಾ ಎಲೆಕ್ಟ್ರಾನಿಕ್ ವಸ್ತುಗಳಿಗೂ ಸಾಲ ಸೌಲಭ್ಯ ನಮ್ಮಲ್ಲಿ ದೊರೆಯಲಿದೆ. ಝೀರೋ ಇನ್ವೆಸ್ಟ್ಮೆಂಟ್, ಝೀರೋ ಡೌನ್ ಪೇಮೆಂಟ್ನೊಂದಿಗೆ ಬಜಾಜ್, ಐಡಿಎಫ್ಸಿ, ಟಿವಿಎಸ್, ಎಚ್ಡಿಬಿ ಬ್ಯಾಂಕ್ಗಳಿಂದ ತತ್ಕ್ಷಣದ ಸಾಲ ಸೌಲಭ್ಯ ದೊರೆಯಲಿದೆ. ಕೇವಲ 30 ನಿಮಿಷದಲ್ಲಿ ಡಿಸ್ಪ್ಲೇ ಹಾಕಿಕೊಡಲಾಗುವುದು. ವರ್ಷದ 365 ದಿನವೂ ಉಚಿತ ಖಚಿತ ಉಡುಗೊರೆಗಳೊಂದಿಗೆ ಖಚಿತ ಆಫರ್ ನೀಡುವ ಏಕೈಕ ಸ್ಥಳ. ಸದಾ ನಗುಮೊಗದೊಂದಿಗೆ ನಿಮ್ಮ ಸೇವೆಯಲ್ಲಿ ಸಿಲಿಕಾನ್ ಮೊಬೈಲ್ ಸ್ಕ್ವೇರ್, ಮಲ್ಲಂದೂರು ರಸ್ತೆ, ಎನ್ಎಂಸಿ ಸರ್ಕಲ್ ಹತ್ತಿರ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8123522222 7019119784.
ಗುಣಮಟ್ಟದ ಶಿಕ್ಷಣ.
ಮೆಸ್ಕಾಂ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಹೊಸ ರಸ್ತೆ ಸಂಪೂರ್ಣ ಹಾಳಾಗಿರುವ ಘಟನೆ ಗಾಂಧಿನಗರ ಬೆಲ್ಟ್ ರಸ್ತೆಯಲ್ಲಿ ನಡೆದಿದೆ.
ಕರೆಂಟ್ ಕಂಬ ಅರ್ಧಕ್ಕೆ ತುಂಡಾಗಿ ಹಲವು ತಿಂಗಳೇ ಕಳೆದರೂ 4 ತಿಂಗಳ ಹಿಂದೆ ಸರಿಪಡಿಸುವುದನ್ನ ಬಿಟ್ಟು ಇದೀಗ ಹೊಸ ರಸ್ತೆಯಾದ ಬಳಿಕ ಸ್ವಲ್ಪವೂ ಪ್ರಜ್ಞೆ ಇಲ್ಲದೆ ಕೇವಲ ತುಂಡಾಗಿರುವ ಕರೆಂಟ್ ಕಂಬವನ್ನ ತೆಗೆಯಲು ಹೋಗಿ ರಸ್ತೆಯನ್ನ ಸಂಪೂರ್ಣ ಹಾಳು ಮಾಡಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆಯ ಜೊತೆಗೆ ಟೆಲಿಫೋನ್ ಇಲಾಖೆ ಕಾಂಪೌಂಡ್ ಕೂಡ ಹಾಳು ಮಾಡಿದ್ದಾರೆ. ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಏ ಅಲ್ರಿ, ನಿಮ್ಗೇನು ಗೊತ್ತಾಗಲ್ವೇನ್ರಿ ಕೆಲಸ ಮಾಡೋದು? ಹಿಂಗ್ ಮಾಡಿದ್ರೆ ಹೆಂಗ್ರಪ್ಪ? ಈಗ ಮೊನ್ನೆ ಮೊನ್ನೆ ಮಾಡಿರೋದು ಕೆಲಸಗಳು
ಇಲ್ಲ, ಈಗ 15 ವರ್ಷ ಆಯ್ತು.
ಮೊನ್ನೆ ಹೊಸ ರೋಡಿಗೆ ಬಡ್ದಾಡಿದೀವಲ್ಲ ಈ ರೋಡ್ ಹಾಕಕ್ಕೆ,
ಸರ್, ಇಲ್ಲಿ ಬೇಕು ಅಂತ ಯಾರು ಮಾಡಲ್ಲ. ಏನ್ ಗೊತ್ತಾ,
ಬೇಕಂತಲ್ಲ, ನೀವು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಇನ್ಫಾರ್ಮ್ ಮಾಡ್ಬೇಕಲ್ವಾ?
ರೋಡ್ ಎಲ್ಲ ಕಿತ್ತಾಕ್ಬಿಟ್ರೆ ನೀವು ಹೆಂಗೆ ಅಂತ.
ಇಲ್ಲಿ ಜವಾಬ್ದಾರಿ ಸಂಬಂಧಪಟ್ಟವರು ಜವಾಬ್ದಾರಿ ತಗೊಂಡ್ ಮಾಡಬೇಕು. ಇಲ್ಲಿ ಯಾರು ಬೇಕು ಅಂತ ಯಾರು ಮಾಡಲ್ಲ.
ಸುಮ್ಮನೆ ಎಲ್ಲಿ ಬಂದು ಅಲ್ಲಿ ಬಗ್ಬಿಟ್ಟು ಹೋಗ್ತೀರಾ, ಪೈಪ್ ಲೈನ್ ಡ್ಯಾಮೇಜ್ ಮಾಡಿ ಹೋಗ್ತೀರಾ, ಏನು ಇನ್ಫಾರ್ಮೇಶನ್ ಕೊಡೋದು? ನಿಮ್ದು KEB ಇಂದ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. 2-3 ಕಡೆ ಪೈಪ್ ಲೈನ್ ಡ್ಯಾಮೇಜ್ ಮಾಡ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀರಾ, ಒಂದು ಇನ್ಫಾರ್ಮೇಶನ್ ಕೊಡಲ್ಲ. ತುಂಬಾ ಕಡೆ ಆಗಿದೆ.
ಅಲ್ಲ, ಈಗ ಇದು ಹೊಣೆ ಯಾರು ಹೇಳಿ? ಈಗ ಯಾರು ಹೊಣೆ ತಗೊಂತೀರ ಅನ್ನೋದು ಹೇಳಿ ನಮ್ಗೆ ಅಷ್ಟೇ
ಇದನ್ನ ಹೊಸ ರಸ್ತೆ ಮಾಡಿರೋದು ನಾವೇ ಒಂದು ನಲ್ಲಿ ಕನೆಕ್ಷನ್ಗೆ ಇದು ಮಾಡ್ತಾ ಇಲ್ಲ. ನನಗೆ ಗೊತ್ತಿಲ್ಲರಪ್ಪ, ಇದನ್ನ ಸರಿ ಮಾಡ್ಕೊಡಿ.
ಅಲ್ಲ ರೀ, ನೀವು
ಅವ್ರ ಹತ್ರನೇ ಮಾಡಿಸ್ತಿರೋದು.
ಸರಿ ಆಯ್ತು ಸರ್, ಈಗ ರೋಡ್ ಹೊಸ ರೋಡ್ ಹಾಕಿರಿ, ಇದಕ್ಕೆ ಜವಾಬ್ದಾರಿ ಯಾರು? ನೀವು ಇಂಟಿಮೇಷನ್ ಕೊಡ್ಬೇಕಲ್ಲ ನಗರಸಭೆಯವರಿಗೆ.
ಅಂದ್ರೆ ಹೇಳಕ್ಕೇನಿಲ್ಲ, ಹೇಳ್ತೀವಿ ನಾವೇ
ಹಂಗಾರೆ ಒಂದು ಕೆಲಸ ಮಾಡಿ, ನಿಮ್ಮ ಪಾಡಿ ನೀವು ಹಾಕ್ಬಿಟ್ಟು ಗುಂಡಿ ಒಬ್ಬರದೋಗಿ ನಾಳೆ ಮತ್ತೆ ಯಥಾ ಪ್ರಕಾರ ಅದೇ ಆಗುತ್ತೆ ಸರ್.
ಸರ್. ನಾವು ಗುಂಡಿ ಯಾವ್ದು ಅಗಿತಾ ಇಲ್ಲ, ನಾವು ಸೈಡಲ್ಲಿ ಮಾಡ್ಕೊಂತಿರೋದು.
ಮತ್ತೆ ಇದೇನಿದು ಇದೆಲ್ಲ ಏನು?
ಸರ್.
ಅದೇ ಇವ್ರು ಟ್ರ್ಯಾಕ್ಟರ್ ಓಡಾಡ್ಬೇಕು ಕಂಬ ಇದು.
ಈಗ ಇಲ್ಲಿ ಈಗ ಈ ಕೆಲಸ ಮಾಡ್ತೀರಾ ಕಾಂಟ್ರಾಕ್ಟರ್ ಅವ್ರಿಗೆ ಕರ್ಸಿ ಹೇಳ್ತೀನಿ.
ತೇಜ ಫೋನ್
ಆ ತೇಜಕ್ಕೆ ಫೋನ್ ಮಾಡಿ ಬರಕ್ಕೆ ಹೇಳಿ, ಅವ್ರಿಗೆ ನಿಲ್ಬೇಕು ಇಲ್ಲಿ ಜಾಗದಲ್ಲಿ. ಹಂಗೆ ಮಾಡ್ತಾರ? ಈ ಗುಂಡಿ ಆಗಿ
ನೀವು ನಿಮ್ಮ ಇಷ್ಟಕ್ಕೆ ಬಂದಾಗ ನೀವು ಇಲ್ಲಿ ಪಕ್ಕ ನಾಳೆಗೆ ಯಾರು ಜವಾಬ್ದಾರಿ ಇದಕ್ಕೆ?
MLA ಇಟ್ಕೊಂಡಿದ್ದಾರೆ, ರೋಡ್ ಮುಗ್ದಿದೆ, ಫಿನಿಶ್ ಆಗಿದೆ ಅಂತೇಳಿ.
ಈಗ ಸಂಬಂಧಪಟ್ಟವ್ರು ಏನಿಲ್ಲ ಸರ್, ಎಲ್ಲ ಇರ್ತೀವಿ. ಅಲ್ಲಿಂದ ಅಲ್ಲಿ ತನಕ ಟಾರ್ ಹಾಕ್ಸ್ಕೊಡಕ್ಕೆ ಹೇಳಿ ಅಷ್ಟೇ.
ಅಷ್ಟೇ. ಈಗ ನೀವು ಡ್ಯಾಮೇಜ್ ಮಾಡಿದ್ರೆ ನೀವು ಮಾಡ್ಕೊಡಿ, ಇಲ್ಲ ನೀವು ಮಾಡ್ಕೊಡ್ತೀರ ಅವ್ರು ಹಾಕ್ತೀರ, ರೋಡ್ ರೆಡಿ ಮಾಡ್ಕೊಡಿ.
ಹಾಂ, ಅದು ನೀವು ಹಾಕ್ತೀರಾ ಅವ್ರು ಹಾಕ್ತೀರಾ ನಮ್ಗೆ ಗೊತ್ತಿಲ್ಲ. 20 ವರ್ಷ ಆಗಿತ್ತು ರೋಡ್ ಆಗಿದೆ. ಈಗ ನಮ್ಮ ಈ ಬೆಲ್ಟ್ ರೋಡು ಸೆಕೆಂಡ್ ಅಂಚೆ ನೌಕರ ಗೃಹದ ಎದುರಿಗೆ ಟಾರ್ ರೋಡ್ ಆಗಿ ಒಂದು ವಾರ ಆಗಿದೆ. ಈಗ KEB ಅವ್ರು ಬಂದ್ಬಿಟ್ಟು ರೋಡನ್ನೆಲ್ಲ ಹಾಳು ಮಾಡ್ತಿದ್ದಾರೆ. ಕಾಮಗಾರಿ ಮಾಡ್ತಾ ಕೆಲಸಗಳನ್ನು ಆಗಿರೋ ಹೊಸ ರೋಡನ್ನೆಲ್ಲ ಹಾಳು ಮಾಡಿದ್ದಾರೆ. ಇದರಲ್ಲಿ ನಾವು ಯಾರಿಗೆ ಹೊಣೆ ಮಾಡಬೇಕು? ನಗರಸಭೆಯವರಿಗೆ ಹೊಣೆ ಮಾಡಬೇಕಾ ಅಥವಾ KEBರಿಗೆ ಹೊಣೆ ಮಾಡಬೇಕಾ? ದಯವಿಟ್ಟು ಒಂದು ನಮಗೆ ಪ್ರಶ್ನಾರ್ಥಕವಾಗಿದೆ, ನಮಗೆ ಉತ್ತರ ಬೇಕಿದಕ್ಕೆ. ಈಗ ಈ ರೀತಿ ಎಲ್ಲ ರೋಡ್ ಹಾಳು ಮಾಡಿ ಯಾರು ಸಂಬಂಧಪಟ್ಟ ಗುತ್ತಿಗೆದಾರರು ಯಾರು ಇದಕ್ಕೆ ಅದನ್ನು ಹೊಣೆ ಹೊರಬೇಕಾಗತ್ತೆ, ಇಲ್ಲ ಅಧಿಕಾರಿ ವರ್ಗದವರು ಹೊಣೆ ಹೊರಬೇಕಾಗತ್ತೆ. ಈಗ ಈಗ ನಮ್ಮ ರೋಡಲ್ಲಿ 20 ವರ್ಷ ಆಗಿತ್ತು ಈ ಟಾರ್ ರೋಡ್ ಆಗಿ. 20 ವರ್ಷ ಆಗಿರೋ ಟಾರ್ ರೋಡ್ ಒಂದು ವಾರದಲ್ಲೇ ಹಾಳು ಮಾಡಿದ್ದಾರೆ ಅಂದರೆ ಇದು ಖಂಡಿತವಾಗಿ ಅಧಿಕಾರಿಗಳ ಬೇಜವಾಬ್ದಾರಿ ಅಂತ ಹೇಳೋದಕ್ಕೆ ನಾನು ತುಂಬ ಇದು ಮಾಡ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ರೋಡ್ ತುಂಬ ಹಾಳಾಗಿದೆ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಈಗ ಬೆಳಗ್ಗೆಯಿಂದ ಹಾಳು ಮಾಡಿದ್ದಾರೆ ರೋಡನ್ನು.
ಏನಾಗಿದೆ ರೋಡು? ಹಾಂ,
ಒಂದು ವಾರ ಆಗಿಲ್ಲ, ಇನ್ನೂ ಸೆಟ್ ಆಗಿಲ್ಲ. ಇದು ನಾನು ಕೆಲಸ ಮಾಡೋದಕ್ಕೆ ನಮ್ದು ಯಾವುದೇ ರೀತಿ ಅಬ್ಜೆಕ್ಷನ್ಸ್ ಇಲ್ಲ. ಕೆಲಸ ಮಾಡಬೇಕಾದ್ರೆ ಒಂಚೂರು ಗಮನ ಹರಿಸಿ ಸಂಬಂಧಪಟ್ಟವರು ಇದನ್ನು ಯಾವುದೇ ಒಂದು ಪ್ಲ್ಯಾನೆಡ್ ಆಗಿ ಕೆಲಸ ಮಾಡಬೇಕು. ಕೆಲಸ ಮಾಡ್ದಲ್ಲೇ ಸುಮ್ಮನೆ ಈಗ ಟಾರ್ ಹಾಳಾಗಿದೆ, ಇವರು ರೋಡ್ ಕಿತ್ತು ಹೋಗ್ತಾರೆ, ನಾಳೆ ದಿನ ಯಾರು ಜವಾಬ್ದಾರಿ ಯಾರಾಗ್ತಾರೆ?
ಓಕೆ.
ಖಂಡಿತ ಅಲ್ವಾ, ಜವಾಬ್ದಾರಿ ಯಾರಾಗ್ತಾರೆ ಹೇಳಿ?
ಇವತ್ತು ರೋಡ್ ಮಾಡೋ ಅಂಥದ್ದೇ ಒಂದು ದುರದೃಷ್ಟಕರ. ಇಷ್ಟು ಸಾಕಷ್ಟು ವರ್ಷದಿಂದ ಈ ಬಡಾವಣೆಯಲ್ಲಿ ಹೊಸ ರೋಡಾಗಿ ಈ ವ್ಯವಸ್ಥೆ ಆದ ಈ ಬಡಾವಣೆ ಜನ ತುಂಬ ಹರ್ಷಪಟ್ಟಿದ್ರು. ಯಾಕೆಂದರೆ ಭಾಳ 9-10 ವರ್ಷದಿಂದ ಈ ರೋಡಲ್ಲಿ ಓಡಾಡಿ ಓಡಾಡಿ ಅವ್ರಿಗೂ ಸಾಕಾಗೋಗಿತ್ತು. ಆದರೆ ಇವತ್ತೇನೆಂದರೆ ಈ KEB ಅವರ ಒಂದು ದುರಾಲೋಚನೆ ಏನಕ್ಕೆ ಅಂದರೆ, ಇವತ್ತು ನಗರಸಭೆಯವರು KEB ಅವರು ಇವತ್ತು ಒಂದು ರಸ್ತೆ ಕಾಮಗಾರಿ ಮಾಡ್ಬೇಕಾದ್ರೆ ಒಂದು ಪ್ಲ್ಯಾನ್ ಇರಬೇಕು ರೀ, ಒಂದು ಎಕ್ವಿಪ್ಮೆಂಟ್ಸ್ ಇರಬೇಕು, ಒಂದು ಪ್ಲ್ಯಾನ್ ಇರಬೇಕು. ಇವತ್ತು ಏಕಾಏಕಿ ನೀವು ಆಗಿರೋಂಥ ಹೊಸ ರೋಡನ್ನು ಹಾಳು ಮಾಡ್ತಾ ಇದ್ದೀರಲ್ಲ, ಈ ರೋಡಿಗೆ ಈ ಜವಾಬ್ದಾರಿ ಯಾರಿದ್ದಾರೆ?
ಬೈಟ್ ಕೊಡ್ತೀರಾ ಹೋಗ್ತೀರಾ? ಹೋಗಿ ಹಂಗಾರೆ.
ಇದಕ್ಕೆ ಈ ರೋಡಿಗೆ ಜವಾಬ್ದಾರಿ ಯಾರು? ನೀವು ಹೊಸ ರೋಡ್ 15-20 ದಿವಸ ಆಗಿರೋಂಥ ರೋಡನ್ನು ಹಾಳು ಮಾಡ್ತಾ ಇದ್ರ. ಇವತ್ತು ನಗರಸಭೆ ಸಿಬ್ಬಂದಿಯವ್ರು ಕೇಳಿದರೆ ಇದಕ್ಕೆ ನಾನಲ್ಲ ಜವಾಬ್ದಾರಿ ಅಂತಾರೆ, KEB ಅವ್ರ ಸಿಬ್ಬಂದಿ ಕೇಳಿದರೆ ನಾನಲ್ಲ ಜವಾಬ್ದಾರಿ ಅಂತಾರೆ. ಹಾಗಾದ್ರೆ ಮತ್ತೆ ಯಾರು ಇದಕ್ಕೆ ಜವಾಬ್ದಾರಿ? ಹಾಗಾದರೆ ಸರ್ಕಾರದ chikkamagaluru ನಾಗರಿಕರು ಕಟ್ಟಿರೋಂಥ ತೆರಿಗೆ ಹಣನ ಇವತ್ತು ನೀವು ಅಧಿಕಾರಿಗಳು ಯಾರು ಹೊಣೆ ಹೊಡೆದಂಗೆ ಬೇಕಾಬಿಟ್ಟಿ ಮಾಡ್ತಾ ಇದ್ದೀರ ಅಂದರೆ ಇವತ್ತು ನಾಚಿಕೆಗೇಡಲ್ವ ಇದು? ಇವತ್ತು KEB ಇಲಾಖೆಯವರು, ನಗರಸಭೆಯವರು ಇವತ್ತು ಯಾರು ಜವಾಬ್ದಾರಿ ಹೊತ್ಕೊಂತಿರೋದು? ನೀವು ನಗರಸಭೆಯವರು ಹೊಸ ಟಾರ್ ಹಾಕಿರೋರು, ನೀವು ಕಾಪಾಡಬೇಕಾದ ರೋಡು ನಿಮಗೂ ಜವಾಬ್ದಾರಿ ಇಲ್ಲ. ಇವತ್ತು KEB ಅವರು ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ದಾರೆ, ನಮ್ಮನ್ನು ಕೆಲಸ ನಿಲ್ಲಿಸ್ಬಿಡ್ತೀವಿ, ನಾವು ಕೆಲಸ ಮಾಡೋಕೆ ಬಿಡಿ. ನಾವು ನೋಡಿ ಸ್ವಾಮಿ, ಕೆಲಸ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ನೀವು ಕೆಲಸ ಮಾಡಿ. ಆದರೆ ನಾವು ಹೇಳ್ತಾ ಇರೋದು ನಿಮ್ಮ ಮುಂಜಾಗ್ರತೆ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ಯಾಕೆ ಕೆಲಸ ಮಾಡ್ತಾ ಇಲ್ಲ? ಹಾಗಾದ್ರೆ ಸಾರ್ವಜನಿಕರಿಂದ ಬರೋ ಅಂಥ ತೆರಿಗೆ ಹಣ, ಸಾರ್ವಜನಿಕರು ರೋಡ್ ಮಾಡಿರೋ ಅಂಥ ಹಣನ ನೀವು ಹೆಂಗೆ ಬೇಕಾದರೂ ಏನು ಬೇಕಾದರೂ ಮಾಡಿದರೆ ಯಾರು ಸಾರ್ವಜನಿಕರು ಪ್ರಶ್ನೆ ಮಾಡಬಾರ್ದಾ? ಇಂಥ ಬೇಜವಾಬ್ದಾರಿ ಇಲಾಖೆನ ಫಸ್ಟ್ KEB ಅವ್ರು ಬಿಡಬೇಕು.
ಆ ನಗರಸಭೆಯವರು ಅಷ್ಟೇ, ಅವ್ರು ಮಾಡಿರೋಂಥ ರೋಡನ್ನು ಆ ಗುತ್ತಿಗೆದಾರ ಯಾರು ಮಾಡಿದ್ದ, ಮೇಂಟೆನೆನ್ಸ್ ಎಷ್ಟು ದಿವಸ ಇದೆ ಈ ರೋಡು, ಅವನು ಎಲ್ಲೋದ ಅವನು ಬರಬೇಕು. ಮತ್ತು KEB ಗುತ್ತಿಗೆದಾರ ಯಾರಿದ್ದಾನೆ ಅವನು ಬಂದು ಇಲ್ಲಿ ನಿಂತ್ಕೊಂಬಿಟ್ಟು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ನಾಳೆ ತೊಂದರೆ ಆಗ್ದಂಗೆ ಬಂದು ನಿಂತ್ಕೊಂಡು ಕೆಲಸ ಮಾಡಬೇಕು. ಅದು ಬಿಟ್ಟುಬಿಟ್ಟು ಇವ್ರ ಪಾಡಿಗೆ ಇವ್ರು ಏನು ಸಾರ್ವಜನಿಕರು ಅಂದರೆ ಅಷ್ಟೊಂದು ಇದೆ ಸ್ವಾಮಿ, ಅವರು ಕೇಳಲೂಬಾರ್ದು ಹೇಳಲೂಬಾರ್ದು. ನಿಮ್ಮ ಪಾಡಿಗೆ ನೀವು ಓಡಾಡ್ಕೊಂಡಿದ್ರೆ ದಯಮಾಡಿ ಈ ಬೇಜವಾಬ್ದಾರಿ ಹೇಳಿಕೆ ಕೊಡುವಂಥ KEB ಅಧಿಕಾರಿಗಳು ಮತ್ತು ನಗರಸಭೆ ಅಧಿಕಾರಿಗಳಿಗೆ ದಯಮಾಡಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇದು ಸರಿ ಮಾಡಬೇಕು. ಮತ್ತು ಈ ಹಾಳಾಗಿರೋಂಥ ರೋಡ್ ಯಾರು ಮಾಡ್ತಾರೆ ಅಂತ ಜವಾಬ್ದಾರಿ ಹೋಗ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದು ಸಾರ್ವಜನಿಕರು ರೊಚ್ಚಿಗೆ ಹೇಳ್ತಾರೆ. ದಯಮಾಡಿ ಅದು ಆಗದಲ್ಲೇ ನೀವು ದಯಮಾಡಿ ಸರಿ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ರಸ್ತೆಯ ಜೊತೆಗೆ ಟೆಲಿಫೋನ್ ಇಲಾಖೆ ಕಾಂಪೌಂಡ್ ಕೂಡ ಹಾಳು ಮಾಡಿದ್ದಾರೆ. ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಸರ್ಕಾರದ ಕಲಿಕೆಗೆ ಮತ್ತೊಂದು ಹೆಸರೇ ಚಿಕ್ಕಮಗಳೂರಿನ ಸೆಂಟ್ ಮೇರಿಸ್ ಪದವಿ ಪೂರ್ವ ಕಾಲೇಜು. 10 ಎಕರೆ ವಿಶಾಲವಾದ ಪರಿಸರ ಸ್ನೇಹಿ ಆವರಣ, ವಿಶ್ವದರ್ಜೆಯ ಪ್ರಯೋಗಾಲಯಗಳು, ನೈಸರ್ಗಿಕವಾಗಿ ನಿರ್ಮಿಸಿರುವ ವಿಶಾಲವಾದ ಶಾಲಾ ಕೊಠಡಿಗಳು, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, 400 ಜನರು ಒಟ್ಟಿಗೆ ಕುಳಿತು ಊಟ ಮಾಡಬಹುದಾದ ಡೈನಿಂಗ್ ಹಾಲ್, ಅತ್ಯಂತ ಅನುಭವಿ ನುರಿತ ಶಿಕ್ಷಕರ ವೃಂದ, ಹೀಗೆ ಎಲ್ಲ ಮೂಲಭೂತ ವ್ಯವಸ್ಥೆಗಳಿಂದ ವಿದ್ಯಾರ್ಥಿಗಳ ಸೇವೆಗೆ ಸಕಲ ರೀತಿಯಿಂದಲೂ ಕಾಲೇಜು ಸಜ್ಜುಗೊಂಡಿದೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗಗಳಲ್ಲಿ ಸ್ಪರ್ಧಾತ್ಮಕ ಕೋರ್ಸ್ಗಳಾದ CET, neat, JEE, NATA ಮತ್ತು CA foundation ಕೋರ್ಸ್ಗಳಿಗೆ ಅನುಭವಿ ಉಪನ್ಯಾಸಕರಿಂದ ಬೋಧನಾ ಕಾರ್ಯ ನಡೆಯುತ್ತಿದ್ದು, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವತ್ತ ಸಂಸ್ಥೆಯು ದಾಪುಗಾಲ ನೀಡುತ್ತಿದ್ದು, ಇಂದು ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆಗಳಿಂದಲೂ ಅಪಾರವಾದ ಕೀರ್ತಿ ಮತ್ತು ಸಾಧನೆಗೆ ಸಂಸ್ಥೆ ಹೆಸರುವಾಸಿಯಾಗಿದೆ. ಆಸಕ್ತರು ವಿವರಗಳಿಗಾಗಿ ಇಂದೇ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿದೆ.
Contact 6360539736.
College ಶಿಕ್ಷಣ ಇಲಾಖೆ, ಕುವೆಂಪು ವಿಶ್ವವಿದ್ಯಾಲಯ, ಐಡಿಎಸ್ಜಿ ಸರ್ಕಾರಿ ಕಾಲೇಜು chikkamagaluru ಇವರ ಸಂಯುಕ್ತ ಆಶ್ರಯದಲ್ಲಿ ಐಡಿಎಸ್ಜಿ ಕಾಲೇಜು ಕ್ರೀಡಾಂಗಣದಲ್ಲಿ 2025-26ನೇ ಸಾಲಿನ ಕುವೆಂಪು ವಿಶ್ವವಿದ್ಯಾಲಯದ ಅಂತರ ಕಾಲೇಜು ಪುರುಷರ ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ ಎಂದು ಐಡಿಎಸ್ಜಿ ಕಾಲೇಜು ಪ್ರಾಂಶುಪಾಲರಾದ ತಸ್ನೀಂ ಮನಿಯಾರ್ ಅವರು ತಿಳಿಸಿದರು.
ಜಿಲ್ಲೆಯಲ್ಲಿಯೇ ಲೀಡ್ ಕಾಲೇಜಾಗಿದ್ದು 78 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಅತ್ಯಂತ ಹಳೆಯ ಕಾಲೇಜು ಅಂತ ನಾವು ಹೇಳ್ಬೋದು. 16.36 ಎಕರೆಯಷ್ಟು ಕ್ಯಾಂಪಸ್ಸನ್ನು ಇದು ಹೊಂದಿದೆ ಮತ್ತು ಇಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಸಾಕಷ್ಟು ಪ್ರೋತ್ಸಾಹವನ್ನು ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಾ ಬಂದಿದ್ದೀವಿ. ಈಗ ನಮ್ಮ ಕಾಲೇಜಿನಲ್ಲಿ 2025-26ನೇ ಸಾಲಿನ ಕುವೆಂಪು ವಿಶ್ವವಿದ್ಯಾಲಯದ ಅಂತರ್ ಕಾಲೇಜು ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ದಿನಾಂಕ 13/2/26 ಮತ್ತು 14/2/26ರಂದು ನಡೀತಾ ಇದೆ, ಶುಕ್ರವಾರ ಮತ್ತು ಶನಿವಾರ. ಕಾಲೇಜಿನ ಕ್ರೀಡಾಂಗಣದಲ್ಲೇ ಈ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರೀಡಾಕೂಟ ಉದ್ಘಾಟನೆಯನ್ನು ಶಾಸಕ HD ತಮ್ಮಯ್ಯ ಅವರು ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಶಾಸಕರಾದ SL Bhojegowda, CT ರವಿಯವರು ಆಗಮಿಸಲಿದ್ದಾರೆ ಎಂದರು.
ಈ ಪಂದ್ಯಾವಳಿಯಲ್ಲಿ ಘನ ಉಪಸ್ಥಿತಿಯನ್ನು MK Pranesh, ಮಾನ್ಯ ಉಪಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್ ಮತ್ತು ಡಾಕ್ಟರ್ ಆರ್ತಿ ಕೃಷ್ಣ, ಮಾನ್ಯ ಉಪಾಧ್ಯಕ್ಷರು, ಅನಿವಾಸಿ ಭಾರತೀಯ ಕೋಶ ಬೆಂಗಳೂರು ಮತ್ತು ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್. ಈ ಒಂದು ಪಂದ್ಯಾವಳಿಯ ಉದ್ಘಾಟನೆಯನ್ನು ಮಾನ್ಯ ನಮ್ಮ ಶಾಸಕರಾದಂಥ HD ತಮ್ಮಯ್ಯನವರು, ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿದ್ದಾರೆ. ಇವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಮಾನ್ಯ ಶಾಸಕರಾದಂತಹ SL ಭೋಜೇಗೌಡರವರು, ಕರ್ನಾಟಕ ವಿಧಾನ ಪರಿಷತ್ ಹಾಗೂ CT ರವಿಯವರು, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಇವರು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಲೀಲಾ ದಿನೇಶ್, ಮಾನ್ಯ ಅಧ್ಯಕ್ಷರು, ನಗರಸಭೆ chikkamagaluru ಹಾಗೂ ಡಾಕ್ಟರ್ NB Virupaksha, ನಿರ್ದೇಶಕರು, ದೈಹಿಕ ಶಿಕ್ಷಣ, ಕುವೆಂಪು ವಿಶ್ವವಿದ್ಯಾಲಯ. ಈ ಒಂದು ಕಾರ್ಯಕ್ರಮವನ್ನು ಈ ರೀತಿ ನಾವು ಹಮ್ಮಿಕೊಂಡಿದ್ದೀವಿ, ಉದ್ಘಾಟನಾ ಸಮಾರಂಭವನ್ನು. ಈ ಒಂದು ಕಬಡ್ಡಿ ಪಂದ್ಯಾವಳಿಯಲ್ಲಿ 30ರಿಂದ 35 ತಂಡಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಕುವೆಂಪು ವಿಶ್ವವಿದ್ಯಾಲಯದ chikkamagaluru ಮತ್ತು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಬರುವಂತಹ, ಜಿಲ್ಲೆಗಳಲ್ಲಿ ಬರುವಂತಹ ಒಂದು 35 ತಂಡಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮೀಕಾಂತ್, ಮಹೇಶ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ
ಹಕ್ಕುಪತ್ರ ಇದ್ದವರ ಜಾಗದಲ್ಲಿ ವಲಸಿಗರು ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡಿದ್ದರೂ ಸಹ ನಗರಸಭೆ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ಕನ್ನಡ ಸೇನೆ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.
chikkamagaluru ನಗರದ ಇಂದಿರಾ ಗಾಂಧಿ ಬಡಾವಣೆಯಲ್ಲಿ ನಾರಾಯಣ್ ಸರೋಜ, ರವಿ ರಾಧಾ ಇವರ ಹೆಸರಿನಲ್ಲಿ ಜಾಗ ಮಂಜೂರಾಗಿದ್ದರೂ ಸಹ ಕಾಣದ ಕೈಗಳು ನಕಲಿ ದಾಖಲೆ ಸೃಷ್ಟಿಸುವುದರ ಜೊತೆಗೆ ಮನೆ ನಿರ್ಮಿಸಿ ಕೊಟ್ಟಿದ್ದಾರೆ ಎಂದು ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಸತೀಶ್ ಕಲ್ದೊಡ್ಡಿ ಆರೋಪಿಸಿದ್ದಾರೆ.
ಇದೆಯಲ್ವಾ, ವಾಜಪೇಯಿ ಲೇಔಟ್ ಅಲ್ಲಿ ಮನೆಗಳು ಬಡವರಿಗೋಸ್ಕರನೇ ಸೀಮಿತ ಆಗಿದೆ. 1,500 ಮನೆ ಇನ್ನೂ ಖಾಲಿ ಇದೆ. ನೀವು ಆ ನಗರಸಭೆಯಲ್ಲಿ ಅರ್ಜಿ ಹಾಕಿ ಯಾರ್ದೋ ಒಂದು ಮನೆಯಲ್ಲಿ ಹಕ್ಕುಪತ್ರ ಕೊಟ್ಟಂತ ಮನೆಗೆ ನೀವು ಬಂದು ವಾಸ ಇರೋದು ಸರಿ ಅನ್ಸುತ್ತಾ?
ಅದು ಆಫೀಸಿಂದ ಕೊಟ್ಟಿದ್ದಕ್ಕೆ ನಾವು.
ಅಲ್ಲ, ನಿಮಗೆ ಆಫೀಸಿಂದ ಇದು ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರೆ ನಮ್ಮ ನಿಮಗೆ?
ಹ್ಞೂ.
ಅಲ್ಲಿ ತೋರಿಸಿ ಮಗು, ಯಾರು ಕೊಟ್ಟವ್ರು ನಿಮಗೆ? ಆಫೀಸಿಂದ ಯಾರು ಕೊಟ್ಟಿದ್ದಾರೆ? ಅದೊಂದು ಲೈ
ಮುತ್ತಯ್ಯ ಹತ್ರ ತಗೊಂಡಿರೋದು ಸರ್, ನಮ್ಮ ಅತ್ತಿಗೆ ಮನೆ ಇದು.
ಯಾರ ಹತ್ರ? ಮೊತ್ತ ಯಾವಾಗ ಕೊಟ್ಟಿದ್ದು ನಿಮಗೆ?
2013ರಲ್ಲಿ.
2013ರಲ್ಲಿ.
ಹ್ಞೂ.
ಇವರಿಗೆ ಅಲೋಟ್ ಆಗಿ ಫೌಂಡೇಶನ್ ಆಗಿತ್ತಲ್ಲಮ್ಮ?
ಇಲ್ಲ, ಅವ್ರು ತಗೊಂಡಿದ್ದು.
ಅಲ್ಲ, ನಾವು ಮೊನ್ನೆ ಕರ್ಕೊಂಬಂದಿದ್ದು ಇದೇ ಮನೆ ಅಲ್ವಾ? ನೋಡಿ, ಮೊನ್ನೆ ಬಂದಾಗ ನೀವೆಲ್ಲ ನೀವು ನಿಮ್ಗೆ ಆಧಾರ್ ಕಾರ್ಡ್ ಎಲ್ಲ ಇಲ್ಲಿ ಕೊಟ್ಟಿದಾರಾ?
ಹ್ಞೂ, ಕೊಟ್ಟಿದ್ದಾರೆ.
ಆಧಾರ್ ಕಾರ್ಡ್ ತೋರಿಸಿ ಅಮ್ಮ ನಿಮ್ದೊಂದು. ಸರಿ, ನಾನು ತೋರಿಸ್ತೀನಿ ನಿಮಗೆ. ರಾಧಾಕ ಅನ್ನೋರ್ದು ನಿಮಗೆ ಸ್ವಾಧೀನ ಪತ್ರ ಈಗ ಮೊನ್ನೆ ಕೊಟ್ಟಿದ್ದು ರವೇಣನ್ ಫೀಲ್ಡ್ ಅಲ್ಲಿ.
ಪತ್ರ ಮನೆ ಸಿಕ್ಕಿರೋದು ಸಾರು.
ಹಾ, ಸ್ವಾಧೀನ ಪತ್ರ ಕೊಟ್ಟಿರೋದು ನಿಮಗಲ್ವಾ?
ಹ್ಞೂ.
ಇದ್ರದ್ದು ಹಕ್ಕುಪತ್ರನೇ ಇದೆ.
ಹ್ಞೂ, ಹಕ್ಕುಪತ್ರ.
ನೀವು ಹಕ್ಕುಪತ್ರ ಇದ್ದವರು ನೀವು ಅಲ್ಲಿ ಕಾನೂನು ಕೇಳ್ಬೇಕಾಯ್ತಲ್ಲ.
ನಮಗೆ ಆಫೀಸಿಂದ ಕೊಟ್ಟಿದ್ದಾರೆ ಸರ್ ನಮಗೆ.
ಅಲ್ಲ, ನಿಮಗೆ ಸ್ವಾಧೀನ ಪತ್ರ ಕೊಟ್ಟಿದಾರಮ್ಮ, ಹಕ್ಕುಪತ್ರನೇ ಇದೆಯಲ್ಲ ಈ ಮನೆದು.
ಅದು ನಮಗೆ ಗೊತ್ತಿಲ್ಲ ಸರ್, ಆಫೀಸಿಂದ ಕೊಟ್ಟರು ನಮಗೆ. ನಾವು 8 ವರ್ಷದಿಂದ ಕಟ್ಕೊಂಡಿದ್ದೀವಿ ಇಲ್ಲಿ.
ನೋಡಿ, ರೇಷ್ಮಾ ಬಾನು ಅಂತೇಳಿ, ಜಿಯಾಂಗರಿ ಖಾನ್ ಅಂತೇಳಿ, ಇವರು ಇಲ್ಲಿಯವರಲ್ಲ, ಇದು ಹೊರ ರಾಜ್ಯದವರಿಗೆ ಮನೇನ ಇಲ್ಲಿರೋ ಅಂತ.
ಹೊರ ರಾಜ್ಯವರೆಲ್ಲ ಸರ್ ನಮ್ಮದು.
ಒಂದ್ ನಿಮಿಷ, ನಿಮ್ದು ಆಧಾರ್ ಕಾರ್ಡ್ ಕೊಡಿ, ಆಧಾರ್ ಕಾರ್ಡ್ ಕೊಡಿ ನಿಮ್ದು, ನೋಡೋಣ. ಹೊರ ರಾಜ್ಯದಿಂದ ಬಂದಂಥವರಿಗೆ ಇಲ್ಲಿ ಸ್ಥಳೀಯರು ಗುಮ್ಮಸ್ ಕೊಟ್ಟು ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಕ್ಕುಪತ್ರಗಳೇ ಇನ್ನೊಬ್ರ ಹೆಸರಲ್ಲಿ ಇರ್ತವೆ, ಮನೆ ಬಂದುಬಿಟ್ಟು ಯಾರೋ ಒಬ್ಬ ಕಟ್ಟಿರ್ತಾರೆ. ಈ ಸ್ಥಳೀಯಲ್ಲಿರುವಂಥವ್ರು ಕೌನ್ಸಿಲರ್ಗಳು ಯಾರೇ ಆಗಿರ್ಬೋದು, ಇದಕ್ಕೆಲ್ಲ ಗಮನ ಹರಿಸ್ಬೇಕು ಬಡವರಿಗೆ. ನೋಡಿ, ಈ ಥರ ಎಲ್ಲ ಯಾರೂ ಮಾಡಲ್ಲ. ನೋಡಿ, ಸ್ವಾಧೀನ ಪತ್ರ ಮೊನ್ನೆ ಕೊಟ್ಟಿರೋದು ಇದು ಯಾವಾಗ? ಈ MLA ಎಲೆಕ್ಷನ್ಗಿಂತ ಮುಂಚಿತವಾಗಿ ಸ್ವಾಧೀನ ಪತ್ರನ ಕೊಟ್ಟಿದ್ದಾರೆ. ಎಲ್ಲ ಡೀಸೆಂಟಾಗಿ ಆಗಿರ್ತವೆ. ಇದ್ರದ್ದೊಂದು ತನಿಖೆ ನಡೆಯುತ್ತಮ್ಮ. ಇದು ಇಲ್ಲಿ ಇರೋಂಥ ವಾಸ ಇದ್ದವರು ರಾಧಮ್ಮ 8 ವರ್ಷ ಅಲ್ಲ, 3 ತಿಂಗಳಿಂದ ಈ ಮನೆನೇ ಇದ್ದಿಲ್ಲ.
ನಾವು 8 ವರ್ಷದಿಂದ ವಾಸಿ ಇದ್ದೀವಿ. ಯಾರು
ಇದ್ರ ಫೌಂಡೇಶನ್ ನ ತೋರಿಸ್ತೀವಿ ನಿಮಗೆ.
ಆಫೀಸ್ ಅವರಿಗೆ ಹೋಗಿ ಕೇಳಿ, ಆಫೀಸಿಂದ ನಮಗೆ ಕೊಟ್ಟಿದ್ದಾರೆ ಇದು.
ಯಾರು ಬಂದಿದ್ರು ಆಫೀಸರ್? ಯಾರು ಬಂದಿದ್ರು? ಯಾರು ಬಂದಿದ್ರು ಆಫೀಸಿಂದ? ಅದೇ ಗೊತ್ತಾಗ್ತಿಲ್ಲ. ಇಲ್ಲ, ಅವರು ಅಡ್ಮಿಟ್ ಆಗಿದ್ರು ಮೊನ್ನೆ, ಅವ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲು ನೋವು ಅವರಿಗೆ.
ಅದೇನಾಗಿದೆ, ಅವ್ರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬರೋಳಗೆ ಮನೆ ಆಗಿದೆ.
ಮುತ್ತಯ್ಯ.
ಇದಕ್ಕೆಲ್ಲ ನಗರಸಭೆ ಅಧ್ಯಕ್ಷರು, ಪೌರಾಯುಕ್ತರು, ಸ್ಥಳೀಯ ನಗರಸಭೆ ಸದಸ್ಯರೇ ಕಾರಣ. ವಲಸಿಗರು ಈ ಕೂಡಲೇ ಜಾಗವನ್ನು ಬಿಟ್ಟು ಹೋಗಬೇಕು, ಇಲ್ಲವಾದಲ್ಲಿ ಪ್ರತಿಭಟನಾ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇದು ನಗರಸಭೆಗೆ ನಾನು ಹೇಳೋದ್ ಕೇಳಿ ಅಮ್ಮ, ನಿಮಗೆ ಯಾರು ಕೊಟ್ಟೋರು ಏನು ಅಂತ ನಮಗೂ ಗೊತ್ತಿಲ್ಲ. ಪಾಪ ನಿಮಗೂ ಮೋಸ ಆಗ್ಬಾರ್ದು, ನಿಮಗೂ ಮೋಸ ಆಗ್ಬಾರ್ದು.
ನಗರಸಭೆಯಿಂದ ನಮಗೆ, ನಗರಸಭೆಯಿಂದ ಕೊಟ್ಟಿದ್ದಾರೆ.
ನಗರಸಭೆಯಲ್ಲಿ ಯಾರು ಕೊಟ್ಟೋರು ನಿಮಗೆ?
ಮುತ್ತಯ್ಯನ. ಹ್ಞೂ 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 ಹಾಂ.
ಮುತ್ತಯ್ಯ ಅನ್ನೋರು ಕೊಟ್ರ ನಿಮಗೆ ನಗರಾಧ್ಯಕ್ಷ ಆದಾಗ? ನಿಮಗೆ ಇದು ಅಲೋಟ್ ಆಗಿಲ್ಲ, ಇದು ಫೌಂಡೇಶನ್ ಆಗಿರೋ ಜಾಗ ಅಂತ ಗೊತ್ತಿತ್ತಲ್ಲ ನಿಮಗೆ?
ಫೌಂಡೇಶನ್ ಏನೂ ಇರಲಿಲ್ಲ ಸರ್.
ಎಲ್ಲ ನಿಮಗೆ ತೋರಿಸ್ತೀವಿ, ಹಳೆ ಫೋಟೋ ತೋರಿಸ್ತೀವಿ, ಇದ್ರ ಜಾಗದ ಫೌಂಡೇಶನ್ ಸಮೇತ ಇವ್ರನ್ನ ಓನರ್ನ ಕರೆಸ್ತೀವಿ.
ನಮ್ದು ಇಲ್ಲಿ ಏನೂ ಇರಲಿಲ್ಲ. ಅಲ್ಲಿಂದ ಆಫೀಸಿಂದ ಕೊಟ್ಟಿದ್ಮೇಲೆ ನಾವು ಕಟ್ಕೊಂಡಿದ್ದೀವಿ.
ಈ ತರ ನಗರಾಧ್ಯಕ್ಷಗಳೆಲ್ಲ ಚೇಂಜ್ ಆಗುವಾಗ ಈ ತರ ನಗರಾಧ್ಯಕ್ಷರ ಹೆಸರು ಹೇಳ್ಬಿಟ್ಟು ಭಾರಿ ಒಂದು ಸಾರ್ವಜನಿಕರು ಈ ತರ ಹೇಳ್ತಿದ್ದಾರೆ. ಈ ಸ್ಥಳೀಯರಿಗೆ ಇಟ್ಕೊಳ್ಳಿ ಅಮ್ಮ, ದಯವಿಟ್ಟು ಆಶ್ರಯ ಬಡಾವಣೆಯಲ್ಲಿ, ಇಂದಿರಾ ಗಾಂಧಿ ಬಡಾವಣೆಯಲ್ಲಿ ಸಮೀಕ್ಷೆ ಆಗಬೇಕು. ಯಾರಲ್ಲಿ ಹಕ್ಕುಪತ್ರ ಇದೆ ಅವರಿಗೆ ಮತ್ತೆ ಮನೆನ ಕೊಡಿಸ್ಬೇಕು. ಮತ್ತೆ ಇವರಿಗೆ ಅಕ್ರಮವಾಗಿ ಮನೆ ಕೊಟ್ಟಂಥವ್ರನ್ನ ಅವ್ರನ್ನ ಕಾನೂನು ಕ್ರಮವಾಗಿ ಅವ್ರನ್ನ ಕರೆದು ಮಾತಾಡ್ಬಿಟ್ಟು ಬಡವರಿಗೆ ಏನು ಮೂಲ ಸೌಕರ್ಯ ದೊರಕಿದೆ ಸರ್ಕಾರದಿಂದ, ಆ ಸರ್ಕಾರದಿಂದ ದಯವಿಟ್ಟು ಕೊಡಬೇಕು ಅಂತೇಳಿ ನಾನು ಕನ್ನಡ ಸೇನೆ ನಗರಾಧ್ಯಕ್ಷ ಸತೀಶ್ ಮಾತಾಡ್ತಾ ಇರೋದು. ನಾವು ನಗರಸಭೆ ಆಯ್ತ್ರಿ ಕೇಳ್ಕೊಳೋದು ಒಂದೇ, ಈ ಥರ ಮನೆಗಳನ್ನ ತುಂಬ ಅಕ್ರಮವಾಗಿದೆ ಬಡಾವಣೆಯಲ್ಲಿ, IG ಬಡಾವಣೆಯಲ್ಲಿ. ದಯವಿಟ್ಟು ಪರಿಶೀಲನೆ ಬೆಳಿಗ್ಗೆ ಬಂದು ಭೇಟಿ ಕೊಟ್ಟಿದ್ದೀರಾ, ನಮ್ಮ ಕನ್ನಡ ಸೈನ್ಯದಿಂದ ಅರ್ಜಿ ಸಲ್ಲಿಸಿದ್ವು, ಬಂದು ಭೇಟಿ ಕೊಟ್ಟು ಅವರಿಗೂ ವಾರ್ನಿಂಗ್ ಕೊಟ್ಟು ಹೋಗಿದ್ದೀರಾ. ಇದೇ ಥರ ಎಷ್ಟೋ ಜನಕ್ಕೆ ಅಕ್ರಮವಾಗಿ ಇಲ್ಲಿ ನಡೆದಿದೆ. ಹೊರ ರಾಜ್ಯದಿಂದ ಬಂದಂಥವರಿಗೆ ಅಕ್ರಮವಾಗಿ ಮನೆ ಕಟ್ಟಿ ಕೊಟ್ಟಿದ್ದಾರೆ. ಇವ್ರನ್ನ ಪರಿಶೀಲನೆ ಮಾಡಬೇಕು. ಯಾಕೆ ಅಂತ ಹೇಳ್ತೀವಿ ಅಂದರೆ ಆಧಾರ ಕಾರ್ಡು ತೋರಿಸ್ತಿದ್ದಾರೆ, ಎಲ್ಲದೂ ಹೊಸದಾಗಿದೆ, ಸ್ವಾಧೀನ ಪತ್ರನೂ ತೋರಿಸ್ತಾ ಇದ್ದಾರೆ, ಈ ಮನೆ ಹಕ್ಕುಪತ್ರ ಇದೆ. ದಯವಿಟ್ಟು ಆ ಬಡವರಿಗೆ ಸ್ಪಲ್ಸ್ಕೊಡ್ಬೇಕು. ಇವರಿಗೂ ಅಷ್ಟೇ, ನಾವು ಇವ್ರಿಗೆ ಮೋಸ ಮಾಡಿ ಅಂತ ಹೇಳ್ತಾ ಇಲ್ಲ. ಇವರಿಗೆ ಎಲ್ಲಾದರೂ ಒಂದು ಅರ್ಜಿ ಹಾಕ್ಸಿ ಲೇಔಟಲ್ಲಿರುವಂಥ ಆಶ್ರಯ ಬಡಾವಣೆಯಲ್ಲಿ ಯಾವ್ದಾದ್ರು ಒಂದು ಅಲರ್ಟ್ ಮಾಡಿಕೊಡಿ. ನೀವು ಇದ್ದಂಥ ಸೈಟ್ಗಳನ್ನ ಕೊಟ್ಟು ಈ ಥರ ಅನ್ಯಾಯ ಮಾಡ್ತಾ ಇದ್ರೆ ಈ ಸ್ಥಳೀಯರು ಎಷ್ಟೋ ಜನ ಇಲ್ಲ ಹಂಗಂತ ಹೇಳ್ಬಿಟ್ಟು ಎಲ್ಲ ನಿವೇಶನಗಳಿಗೂ ಮನೆ ಕಟ್ಟಕ್ಕಾಗತ್ತಾ? ಅವ್ರವ್ರ ಆರ್ಥಿಕತೆ ಹೇಗಿರುತ್ತೋ ಗೊತ್ತಿರಲ್ಲ. ದಯವಿಟ್ಟು ಇದಕ್ಕೆ ಆಯುಕ್ತರು ಗಮನ ಹರಿಸ್ಬೇಕು, ಜಿಲ್ಲಾಡಳಿತನೂ ಗಮನ ಹರಿಸ್ಬೇಕು. ಆಶ್ರಯ ಬಡಾವಣೆನ ಒಂದ್ಸಲ ಸರ್ವೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕನ್ನಡ ಸೇನೆ ವತಿಯಿಂದ ನಾವು ಕೇಳ್ಕೊಳ್ತಿದ್ದೀವಿ. ಧನ್ಯವಾದ.
ನಮ್ಮ ತಾಯಿ ಸರೋಜಮ್ಮ ಅವರಿಗೆ ಇದು ಅಲರ್ಟ್ ಆಗಿತ್ತು. ಬಟ್ ಅವರ ಅನಾರೋಗ್ಯದಿಂದ ಮಂಗಳೂರಲ್ಲಿ ಆಸ್ಪತ್ರೆ ಅಡ್ಮಿಟ್ ಆಗಿದ್ರು, ಹೃದಯ ರೋಗದಿಂದ ಅಡ್ಮಿಟ್ ಆಗಿದ್ದರು. ಅವ್ರು ಅಡ್ಮಿಟ್ ಆಗಿ ಸುಮಾರು ವರ್ಷ ಆಗಿದ ಮೇಲೆ ಇಲ್ಲಿ ಬಂದು ನೋಡಿದರೆ ಇನ್ನು ನಾವು ಫೌಂಡೇಶನ್ ಹಾಕಿದ್ದಲ್ಲಿ ಇನ್ನೊಬ್ಬರು ಬಂದು ಮನೆ ಕಟ್ಕೊಂಡು ವಾಸ ಇದ್ದಾರೆ. ಅದಲ್ಲದೆ ನಾವು ಕೇಳೋಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ದಬ್ಬಾಳಿಕೆ ಮಾಡಿ ಹಲ್ಲೆನೂ ಮಾಡಿದ್ದಾರೆ. ಇದನ್ನು ನೀವೇ ನಗರಸಭೆ ಅಪ್ ಟು ಡೇಟ್ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದೆ ಸರ್.
ಮತ್ತೆ ಕೇಳಿದ ಏನಂತಾರೆ ಅವರು?
ಕೇಳಿದ್ರೆ ಅವ್ರು ದಬ್ಬಾಳಿಕೆ ಮಾಡ್ತಿದ್ದಾರೆ, ನಾವು ಹಿಂಗೆ ಬರ್ಕೊಟ್ಟಿದ್ದಾರೆ ನಗರಸಭೆಯವರು ಅಧ್ಯಕ್ಷರು ಅಂತೆಲ್ಲ ಹೇಳ್ತಿದ್ದಾರೆ. ಅದು ಬಟ್ ಇಲ್ಲಿವರೆಗೂ ಕಂದಾಯನೂ ನಾವು ಕಟ್ಟಿದ್ದೀವಿ,
ಅಧ್ಯಕ್ಷ ಬರ್ಕೊಟ್ಟಿರ ಅವ್ರಿಗೆ?
25 ಅಪ್ಡೇಟ್ ಮಾಡಿ
ಬಟ್ ಅಧ್ಯಕ್ಷರು ಅವ್ರಿಗೆ ಡಾಕ್ಯುಮೆಂಟ್ ಮಾಡಿಕೊಟ್ಟಿದ್ದಾರಾ?
ಮಾಡಿಕೊಟ್ಟಿ ಅಂತ ಹೇಳ್ತಿದ್ದಾರೆ ಇವರು. ಅವ್ರೇನು ಹೇಳ್ತಿಲ್ಲ, ಇವ್ರು ಹೇಳ್ತಿರೋದು.
ಹ್ಞೂ
ಅಲ್ಲಿ ನಗರಸಭೆ ವಿಚಾರಿಸಿದ್ರೆ ಏನೂ ಇಲ್ಲ ಅಲ್ಲಿ.
ಹ್ಞೂ
ಅವ್ರು ಮಾಡ್ಕೊಡ್ತೀವಿ ಅಂತಲೇ ಹೇಳಿದ್ದಾರೆ.
ಇವ್ರ ಹೆಸರಲ್ಲಿ ಅವರು ನಗರಸಭೆ ನಿಮ್ಮದೇ ಅದು, ನಿಮಗೆ ಮಾಡ್ಕೊಡ್ತೀವಿ, ನಿಮ್ಮದೇ ಅದು ಅಂತ ಹೇಳಿದ್ದಾರೆ. ಅದು ಅಲ್ದಲ್ಲೇ ನಾವು 2025 ಯಾವತ್ತು ಅಲರ್ಟ್ ಆಯ್ತು, 2007ರಿಂದ 2025ರವರೆಗೂ ನಾವು ಕಂದಾಯನ ಕಟ್ಟಿದ್ದೀವಿ.
ಹ್ಞೂ
ಕಂದಾಯ ಕಟ್ಟಬೇಕಾದ್ರೆ ನಮ್ಮ ಹೆಸರಲ್ಲೇ ಇದೆ ಅದು ಜಾಗ, ಬೇರೆ ಯಾರಿಗೂ ಹೋಗಿಲ್ಲ. ಬಟ್ ಇವರು ಮಾತ್ರ ನಮ್ಗೆ ಈಗ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ, ನಮ್ಮದು ಜಾಗ ನಮ್ಮದು ಜಾಗ ಅಂತ.
ನ್ಯಾಯ ಕೊಡಿಸ್ಬೇಕು.
ಹ್ಞೂ
ನ್ಯಾಯ ಕೊಡಿಸ್ಬೇಕು ಇದಕ್ಕೆ, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು ಸರ್.
ಅವ್ರು ಯಾರು? ಅವರು
ಅವ್ರು ಯಾರೋ ಹೊರಗಿನವರು ಅನಿಸುತ್ತೆ ಯಾರೋ.
ಗೊತ್ತಾ ನಿಮಗೇನಾದರೂ?
ಇಲ್ಲ, ನಮಗೆ ಅಂತ ಗೊತ್ತಿಲ್ಲ ಸರ್.
ಅವ್ರ ಮನೆ ಕಟ್ತಾ ಇದ್ರಂತೆ, ಅವಾಗ ಇವ್ರು ಬಂದು ಹೇಳಿದ್ರಂತೆ ಮನೆ ಓಪನ್.
ಹ್ಞೂ. ಚಿಕ್ಕಮಗಳೂರಿನಿಂದ ಮೈಸೂರಿಗೆ ಬಸ್ ತೆರಳುತ್ತಿದ್ದು, ಕಾರಿಗೆ ಬಸ್ ಓವರ್ಟೇಕ್ ಮಾಡಿದೆ ಎಂಬ ಕಾರಣಕ್ಕೆ ಕಾರ್ ಚಾಲಕ ಬಸ್ ಚಾಲಕನೊಂದಿಗೆ ವಾಗ್ವಾದ ನಡೆದಿದೆ. ಕಾರಿನಲ್ಲಿ ಇದ್ದವರು ಬಸ್ಸಿನ ಮುಂಭಾಗದ ಗಾಜಿಗೆ ಕಲ್ಲು ತೂರಿದ್ದು, ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಶಾಕ್ ಆಗಿದ್ದಾರೆ. ಬಸ್ಸಿನಲ್ಲಿ ಇದ್ದವರು ಕಾರ್ ಸವಾರರನ್ನ ಸಮಾಧಾನಗೊಳಿಸಿ ಬಸ್ ಚಾಲನೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಹಗರೆ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.